ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ, ಹೇಳಿ.
ಹಲೋ. ಸರ್, ನಿಮ್ಮದು ಬೈಕ್ ಟ್ರಾಲಿನ ಇದೆ ಯಾವುದು?
ಹಾ ಹೌದು ಸರ್, ಅದು ಬೈಕ್ ಟ್ರಾಲಿ ನಾವೇ ಮಾಡಿದ್ದದು.
ನೀವು ಮಾಡಿರೋದ, ತಗೊಂಡಿರೋದ?
ಇಲ್ಲ ಇಲ್ಲ, ನಾವೇ ಮಾಡಿರೋದು ಅದು. ಬಟ್ ಈಗ ನಾವು ಅದು ಸೇಲ್ ಮಾಡ್ತಾ ಇಲ್ಲ, ಅದು ಸೇಲ್ ಮಾಡ್ತಾ ಇದೀವಿ.
ನೀವು ಹಾಂ, ನೀವೇ ರೆಡಿ ಮಾಡ್ತೀರಾ ಇದು?
ಬಟ್ ಏನಂದ್ರೆ ಹೌದು, ನಾವೇ ರೆಡಿ ಮಾಡೋದು. ಬಟ್ ಈಗ ಮಾಡ್ತಾ ಇಲ್ಲ, ಸ್ಟಾಪ್ ಮಾಡ್ಬಿಟ್ಟಿದ್ದೀವಿ.
ಸ್ಟಾಪ್ ಮಾಡಿದ್ದೀರಾ?
ಹಾ, ಅದು ಒಂದು ಗಾಡಿ ಉಳಿದಿರೋದು, ಅದನ್ನ ಸೇಲ್ ಮಾಡಬೇಕು.
ಯಾವ ಸರ್ ಇದು ಗಾಡಿ?
ಹೋಂಡಾ, ಅದು ಡ್ರೀಮ್ ನೀವು.
ಡ್ರೀಮ್ ನೀವು?
ಹಾ.
ಹೌದಾ? ಹಂಡ್ರೆಡ್ ಸಿ ಸಿ ಇದೆ ಅದು ಗಾಡಿ?
ಹಾ, ಹಂಡ್ರೆಡ್ ಸಿ ಸಿ ಗಾಡಿ ಅದು.
ಟ್ರಾಲಿ ನೀವು ಫಿಟ್ ಮಾಡಿರೋದು?
ಹಾ, ಟ್ರಾಲಿ ನಾವೇ ರೆಡಿ ಮಾಡಿ ಅದನ್ನು ಫಿಟ್ ಮಾಡಿರೋದು. ಅದು ಯಾರಿಗಾರು ಮಾಡಿಸ್ಕೊಡಿಯಪ್ಪ ಅದನ್ನ.
ಗಾಡಿ ಮಾಡಲ್ ಎಷ್ಟಿದೆ?
ಮರ್ತೋಗಿದೆ ಕಣಪ್ಪ, ಬಹಳ ದಿವಸ ಆಯ್ತು ಅದನ್ನ ನಾವು ತೊಗೊಂಬಂದು. ಅಲ್ಲೇ ಹನ್ನೆರಡು ವರ್ಷ ಮೇಲೆ ಆಯ್ತು ಗಾಡಿ ತಂದು.
ಹಾಂ ಹಾಂ ಹಾಂ
ಬಟ್ ಮಾಡಲೆಲ್ಲ ಲೆಕ್ಕ ಬರಲ್ಲ ಅದು. ಸುಮ್ಮನೆ ಅದು ರೈತರಿಗೆ ಏನಾದ್ರು ಕೆಲ್ಸಕ್ಕೆ ಯೂಸ್ ಆಗುತ್ತೆ ಅಷ್ಟೇ ಗಾಡಿ ಅದು.
ಹ್ಞೂ ಹ್ಞೂ ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕಾಗಿಲ್ಲ ಅಲ್ಲ?
ಅದನ್ನ ಏನಪ್ಪಾ?
ಡಾಕ್ಯುಮೆಂಟ್ಸ್ ಏನು ಬೇಕಾಗಿಲ್ಲ ಸರ್ ಇದು?
ಗಾಡಿ ಬೇ- ಇಲ್ಲ, ಗಾಡಿ ಡಾಕ್ಯುಮೆಂಟ್ಸ್ ಬೇಕೇ ಬೇಕು. ಗಾಡಿ ಡಾಕ್ಯುಮೆಂಟ್ಸ್ ಇದೆ, ಅದು ಕೊಡ್ತೀವಿ, ಏನ್ ತೊಂದ್ರೆ ಇಲ್ಲ. ಹಾ, ಗಾಡಿ ಡಾಕ್ಯುಮೆಂಟ್ಸ್ ಇದೆ ಅದ್ರದ್ದು.
ಟ್ರಾಲಿಗೆ ಏನು ಇದು ಏನು ಮಾಡಂಗಿಲ್ಲ?
ಏನಪ್ಪಾ?
ಟ್ರಾಲಿಗೆ ಏನು ಡಾಕ್ಯುಮೆಂಟ್ಸ್ ಏನಿಲ್ಲ?
ಅಲ್ಲ, ಗಾಡಿ ಡಾಕ್ಯುಮೆಂಟ್ಸ್ ಇದೆ ಅದ್ರದ್ದು. ಬಟ್ ಈಗ ಅದು ನೀವು ಯೂಸ್ ಮಾಡೋದಕ್ಕೆ ಗಾಡಿ ಡಾಕ್ಯುಮೆಂಟ್ಸ್ ಅಂತ ಯೂಸ್ ಮಾಡೋಕ್ಕಾಗಲ್ಲ ಅದು.
ಹಾಂ ಹಾಂ
ಅದು ರೈತರ ಗಾಡಿ ಅಂತ ಯೂಸ್ ಮಾಡ್ಕೋಬೇಕೇ ಹೊರತು.
ಹೌದೌದು.
ಹಾ, ಬಟ್ ಏನಂದ್ರೆ ಈ ಈ ಜಮೀನವ್ರಿಗೆ ಯೂಸ್ ಆಗುತ್ತೆ ಅದು.
ಹ್ಞೂ ಹಾಂ
ಈ ರಸಗೊಬ್ಬರ ತರೋದಕ್ಕೆ, ಕುರಿ ಮೇಕೆಗಳು ಹೊಲಗಳಿಗೆ ಹೊಡ್ಕೊಂಡು ಹೋಗೋದಕ್ಕೆ, ಸಣ್ಣ ಜನಗಳನ್ನ ಹೊಲಗಳಿಗೆ ಮನೆನವ್ರು, ಅವ್ರ ಸ್ವಂತ ಮನೆನವರು ಒಂದಿಬ್ರು ಮೂರ್ ಜನ ಕೂತ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅಷ್ಟೇ ಅದು.
ಟ್ರಾಲಿ.
ಆ ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಿದ್ದು ನಾವು.
ಹಾಂ ಹಾಂ
ಬಟ್ ನಮ್ಮಲ್ಲಿ ನಮಗೇನೋ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಯ್ತು, ಲೇಬರ್ಗಳೆಲ್ಲ ರಜಾ ಮಾಡ್ಬಿಟ್ರು, ಬಿಟ್ಬಿಟ್ರು ಕೆಲಸನ.
ಹಾಂ ಹಾಂ
ಹಂಗಾಗಿ ಸ್ಟಾಪ್ ಮಾಡ್ಬಿಟ್ಟಿದೀವಿ ವರ್ಕ್ಶಾಪ್ನ ಈಗ.
ಇದು ಮೈಲೇಜ್ ಸ್ವಲ್ಪ ಡ್ರಾಪ್ ಆಗ್ತದ ಏನು ಕಷ್ಟ ಕೊಡುತ್ತೆ?
ಮೈಲೇಜ್ ಮೈಲೇಜ್ ಡ್ರಾಪ್ ಆಗುತ್ತಪ್ಪ ಅದು.
ಮೈಲೇಜ್ ಡ್ರಾಪ್ ಆಗ್ತದೆ.
ಮೈಲೇಜ್ ಈಗ ಅದು ಗಾಡಿ ಇದ್ದಾಗ ಮಾಮೂಲಿ ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ಬರ್ತಾ ಇತ್ತು ಮೊದಲು, ಈಗ ನಲವತ್ತು ಕಿಲೋಮೀಟರ್ ಬರುತ್ತೆ.
ಹಾಂ ಹಾಂ ನಲವತ್ತು ಎಷ್ಟು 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 ಟನ್ ಹಾಕ್ಬೋದು?
ಯಾವ್ದು ಟನ್ ಟನ್ನೇಜ್ ಗಟ್ಟಲೆ ಹಾಕಕ್ಕಾಗಲ್ಲ. ಮಿನಿಮಮ್ ಮುನ್ನೂರೈವತ್ತರಿಂದ ನಾನೂರು ಕೆಜಿ ತೂಕ ಹಾಕ್ಬೋದು.
ಮೂರು ಕ್ವಿಂಟಲ್,
ನಾನೂರು ಕೆಜಿ ವರೆಗೂ ಆರಾಮಾಗಿ ಹೋಗುತ್ತೆ.
ನಾಲ್ಕು ಕ್ವಿಂಟಲ್ ಹಾಕ್ಬೋದಾ?
ಸ್ವಲ್ಪ ಅಪ್ ಆ, ಆ, ಲ- ಮಾಮೂಲಿ ಲೆವೆಲ್ ಜಾಗದಲ್ಲಿ, ಸ್ವಲ್ಪ ಅಪ್ ಇರೋ ಜಾಗದಲ್ಲಿ ಸ್ವಲ್ಪ ಸ್ಲೋ ಆಗುತ್ತೆ ಗಾಡಿ.
ಹ್ಞೂ ಹ್ಞೂ
ಫಸ್ಟ್ ಗೇರ್ಗೆ ಹಾಕೋದು ಅಂದ್ರೆ ಗೇರ್ ಅದರಲ್ಲಿ ರಿವರ್ಸ್ ಗೇರ್ನ ಸೆಟ್ ಮಾಡಿದೀವಿ.
ನೀವು ಅದು ಅದು ಗೇರ್ ಬಾಕ್ಸು ನೀವು ಹಾಕೊಂಡಿರೋದೇನು?
ಅದು ಗೇರ್ ಬಾಕ್ಸ್ ನಾವೇ ರೆಡಿ ಮಾಡಿ ಫಿಟ್ ಮಾಡಿರೋದು, ಅಸೆಂಬ್ಲ್ ನಾವು ಮಾಡ್ಕೊಂಡಿರೋದು ಅದನ್ನ.
ಅಸೆಂಬ್ಲಿ ನೀವೇ ಮಾಡಿರೋದಾ?
ಹಾ, ಅಸೆಂಬ್ಲ್ ವಿತ್ ರಿವರ್ಸ್ ಗೇರ್ ಇದೆ ಅದರಲ್ಲಿ, ರಿವರ್ಸ್ ಕೂಡ ಹೋಗುತ್ತೆ ಗಾಡಿ.
ಅಲ್ಲಿ ನಾಲ್ಕು ಕ್ವಿಂಟಲ್ ಹಾಕ್ಬೋದು ಗಾಡಿಗೆ?
ಹಾ, ನಾಲ್ಕು ಕ್ವಿಂಟಲ್ ಹಾಕ್ಬೋದು, ಹೌದು.
ಹ್ಞೂ ಲೊಕೇಶನ್ ಎಲ್ಲಿ ಬರ್ತದೆ ಸರ್ ಗಾಡಿ ಇದು?
ಇದು ಟಿ ಬೇಗೂರು, ನೆಲಮಂಗಲ ತಾಲೂಕು, ಟಿ ಬೇಗೂರು.
ಅಲ್ಲಿನ ಗಾಡಿ ಇರೋದು?
ಹ್ಮ್.
ನೀವು ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಏನಪ್ಪಾ?
ರೇಟ್ ಎಷ್ಟು ಸರ್?
ಹಲೋ.
ರೇಟ್ ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ರೈಟು ನಾವು ಹೇಳಿದೀವಿ, ಹೆಚ್ಚು ಕಡಿಮೆ ಕೊಟ್ಬಿಡೋಣ. ಪಾಪ ಯಾರ ರೈತರು ಬಡವರು ಬಗ್ರಾದ್ರೆ ಗಾಡಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಐತೆ, ಏನಪ್ಪಾ ಮಾಡ್ಕೊಳ್ಳಿ, ಮಾಡಿಸ್ಕೋಬೇಕು ಅವ್ರೇನೆ.
ಹಾಂ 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 ಹಾಂ
ಯಾಕಂದ್ರೆ ನಾವು ಅಲ್ಲಿ ಆರು ತಿಂಗಳಿಂದ ಯೂಸ್ ಮಾಡಿಲ್ಲ ಗಾಡಿನ, ಒಂದೇ ಕಡೆ ನಿಲ್ಲಿಸ್ಬಿಟ್ಟಿದೀವಿ.
ಹಾಂ
ಒಂದ್ ನಾಲ್ಕೈದು ಸಾವಿರ ರೂಪಾಯಿ ಖರ್ಚಿದೆ ಆಯ್ತಾ.
ಹಾಂ
ಏನಪ್ಪ ಪಾಪ ಯಾರ ರೈತರು ಅಂದ್ರೆ ಬೇಕಾದ್ರೆ ಏನು ಹೆಚ್ಚು ಕಡಿಮೆ ಮಾಡ್ಕೊಡೋಣ, ಏನ್ ತೊಂದ್ರೆ ಇಲ್ಲ. ಗಾಡಿ ಲೆಕ್ಕಾಚಾರ ಹಾಕೊಂಡ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಆಗುತ್ತೆ.
ಹಾಂ ಹಾಂ
ಬಟ್ ಯಾರೋ ಪಾಪ ಪೂರ್ತಿ ತೀರಾ ಬಡವರು ಅಂತ ಆದ್ರೆ ಅವ್ರಿಗೆ ಹೆಚ್ಚು ಕಡಿಮೆ ಕೊಡೋಣ, ತೊಂದ್ರೆ ಇಲ್ಲ.
ಹೌದಾ? ಇವಾಗ ಹೇಳ್ತಿರೋದು ಎಷ್ಟು ಗಾಡಿಗೆ ಇದು?
ಈ ನಲವತ್ತೈದು ಸಾವಿರ ರೂಪಾಯಿ ಹೇಳಿದೀವಿ, ಹೆಚ್ಚು ಕಡಿಮೆ ಕೊಡೋಣ.
ನಲವತ್ತೈದು ಸಾವಿರ ಹತ್ರ ನೆಗೋಷಿಯೇಟ್ ಮಾಡ್ತೀರಾ?
ಹಾ.
ಹ್ಞೂ, ಓಕೆ ಸರ್, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ ಸರಿ ಆಯ್ತು.